ವೀಕ್ಷಕರೇ ನಮಸ್ಕಾರ. ಇದು ಏನ್ ನೋಡ್ತಾ ಇದ್ದೀರಾ ನೀವು, ಇದು ರೆವಿನ್ಯೂ ಸೈಟ್ ಅಲ್ಲ, DC conversion ಅಲ್ಲ, BMRDA approved A khata, BMRDA approved individual sites A khata ಇದು. ನೀವು ಯಾವುದೋ ಬೇರೆ sites ತಗೊಂಡು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇಂಡಿವಿಜುವಲ್ sites A ಖಾತಾ. ನೀವು ಮನೆ ಕಟ್ಟಲಿಕ್ಕೂ ಆದರೂ ಪರವಾಗಿಲ್ಲ, ಇಲ್ಲ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಪರ್ಪಸ್ ಆದರೂ ಪರವಾಗಿಲ್ಲ, ಇಲ್ಲಿ ಬನ್ನಿ, ಎ ಖಾತಾ ಸೈಟ್ನ ಪರ್ಚೇಸ್ ಮಾಡಿ. ಈ ವಿಡಿಯೋ ನೋಡ್ಕೊಂಡು ಯಾರು ಬರ್ತೀರಾ ಅವ್ರಿಗೆ 28,80,000 ರೂಪಾಯಿ ಬೆಲೆ ಬಾಳುವಂಥ 30-40 ಸೈಟನ್ನು ನಾನು 25 ಲಕ್ಷ ರೂಪಾಯಿಗೆ ಸಂಕ್ರಾಂತಿ ಆಫರ್ ಆಗಿ ಲಿಮಿಟೆಡ್ ಆಫರಲ್ಲಿ 25 ಲಕ್ಷ ರೂಪಾಯಿಗೆ 30-40 ಸೈಟ್ನ ಕೊಡ್ತೀನಿ. Bengaluru ಇನ ಮೈಸೂರು ರೋಡು, ಮೈಸೂರು ರಸ್ತೆ, ದೊಡ್ಡಾಲ್ಮರ ನಿಯರ್ ಬೈ ಇರುವಂತಕ್ಕಂಥ layout, Anugraha layout, BMRDA approved A khata layout. ನಮ್ಮಲ್ಲಿ ಇಡೀ ಎಲ್ಲ ಆಲ್ಮೋಸ್ಟ್ ಎಲ್ಲ basic amenities, drainage, sewage, water connection, underground sewage connection ಎಲ್ಲ ರೀತಿಯ ಫೆಸಿಲಿಟಿ ಇದೆ. ನಿಮಗೆ ಮನೆ ಕಟ್ಟಲಿಕ್ಕೆ ಏನೇನು ಬೇಕು ಎಲ್ಲ ಫೆಸಿಲಿಟಿ ನಾವು ಕೊಡ್ತಿದ್ವಿ. ಇದು BMRDA approved A khata ಆಗಿರೋದ್ರಿಂದ ನೀವು ಯಾವ ಬ್ಯಾಂಕಲ್ಲಾದರೂ ಬೇಕಾದರೆ ಲೋನ್ ತೊಗೊಳ್ಬೋದು. ಅಪ್ ಟು ನಿಮಗೆ 7.